ಈಗ ಥಿಯೇಟ್ರಿಗೆ ಜನ ಬರಲ್ಲ, ಥಿಯೇಟ್ರ್ ಅಂಥವ್ರಿಗೆ ಅದೊಂದು ಒಂದು ವರ್ಗ ಇದೆ, ಸುಮ್ಮನೆ ಬ್ಯಾಡ್ ಆಗಿ ಈ ಥರದ ಸ್ಪ್ರೆಡ್ ಮಾಡೋದು. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ? ಜನ ಬರಲ್ಲ, ಸಿನಿಮಾ ನೋಡಲ್ಲ, ಕನ್ನಡ ಸಿನಿಮಾನ ಜನ ನೋಡಲ್ಲ ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಮೇಡಮ್, ಆ್ಯಕ್ಚುಲಿ ಜನ ಅವ್ರ ಸಿನಿಮಾ ನೋಡೋದು ಇದೆ. ಇವಾಗಲೂ ನೋಡಿ, ಎಲ್ಲ ಮಲ್ಟಿಪ್ಲೆಕ್ಸಲ್ಲೂ, ನಾನು ಮಲ್ಟಿಪ್ಲೆಕ್ಸ್ ಅವ್ರ ಹತ್ರನೂ ಮಾತಾಡಿದಾಗ ಜನ ಬರ್ತಾಯಿದ್ದಾರೆ ಮೇಡಮ್. ಅಂದರೆ ಕನ್ನಡಕ್ಕೆ ಕಮ್ಮಿ ಅನ್ನೋದೊಂದು ಇದಿದೆ. ಬಟ್ ಕನ್ನಡದಲ್ಲಿ ಏನಂದರೆ, ನಾವು ಒಳ್ಳೆ ಕಂಟೆಂಟ್ ಮಾಡಿದಾಗ ಮೇಡಮ್, ಅದಕ್ಕೆ ಅದರದ್ದೇ ಆದಂಥ ಪ್ರಮೋಷನ್ ಮಾಡಬೇಕು. ನಾವು ಬರೀ ಒಳ್ಳೆ ಕಂಟೆಂಟ್ ಮಾಡೋದ್ರಿಂದ ಬಂದ್ಬಿಡ್ತಾರೆ ಅನ್ನೋದು ಈಗ ಯಾಕಂದರೆ ನಾವು ಫಸ್ಟು ನನ್ನ ಸಿನಿಮಾ ಹತ್ತು ವರ್ಷದಿಂದ ಬಂದಾಗ ಕಂಟೆಂಟ್ ಚೆನ್ನಾಗಿದೆ ಅಂದರೆ ಎರಡು ವಾರ ಮೂರು ವಾರ ಆದಮೇಲೆ ಪಿಕಪ್ ಆಗ್ತಾಯಿತ್ತು. ಅವಾಗ ಓ ಟಿ ಟಿ ಆಗಲಿ ಇದು ಪ್ಲ್ಯಾಟ್ಫಾರ್ಮ್ ಇರಲಿಲ್ಲ. ಇವಾಗ ಸ್ಪೀಡ್ ಇರೋ ಈ ಸೋಷಿಯಲ್ ಮೀಡಿಯಾದಲ್ಲಿ ಜಲ್ದಿ ಸ್ಪ್ರೆಡ್ ಆಗಬೇಕು, ಜಲ್ದಿ ಎಲ್ಲರಿಗೂ ರೀಚ್ ಆಗಬೇಕು. ನೋಡಿ, ಈಗ ಒಂದು ಕ್ಯಾಂಪೇನಿಂಗ್ ಮಾಡಿದ್ರೆ ನಾವು ಟೆನ್ ಓ ಕ್ಲಾಕ್ಗೆ ಈ ಥರದ್ದೊಂದು ಸಿನಿಮಾ ಚೆನ್ನಾಗಿದೆ ಅಂತ ಸ್ಪ್ರೆಡ್ ಮಾಡಿದ್ರೆ news, twelve o'clock one o'clock ಇನ್ನೊಂದು ಯಾವುದೋ ಒಂದು ನ್ಯೂಸ್ ಬಂದಿರುತ್ತೆ. ಈ ನ್ಯೂಸ್ಗಳ ಮಧ್ಯ ಆ ಸಿನಿಮಾನ ಗ್ರ್ಯಾಬ್ ಮಾಡಿ ಕರೆಸೋ ಇದಿದೆಯಲ್ಲ, ಆ ಪಬ್ಲಿಸಿಟಿ ಕೊರತೆ ಆಗ್ತಾಯಿದೆ ಮೇಡಮ್ ಅಷ್ಟೇ. ನಾವು ಪಬ್ಲಿಸಿಟಿ ಮಾಡಿ ಅವ್ರನ್ನ ಮನೆ ಮತ್ತು ಮನಸ್ಸನ್ನು ಮುಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಈ ಈಗ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈ ಕಳೆದ ಇದರಿಂದ ಭೀಮಾ ಆಗಲಿ, ಕೃಷ್ಣ ಪ್ರಣಯ ಸಖಿ ಆಗಲಿ, ನಮ್ಮ ಸಿನಿಮಾಗೂ ತಕ್ಕ ಮಟ್ಟಿಗೆ ಪ್ರಮೋಷನಿಂದನೇ ಎಷ್ಟೋ ಜನ ಅವ್ರು ಹೇಳಿದ್ರು, ಇಲ್ಲ ನಿಮ್ಮದು ಪ್ರಮೋಷನ್ ಚೆನ್ನಾಗಿದೆ, ರಿವ್ಯೂ ಚೆನ್ನಾಗಿದೆ ಅಂತಲೇ ನಾವು ಬಂದು ನೋಡ್ತಾ ಇರೋದು ಅಂತ ಹೇಳಿದ್ರು. ನಮ್ಮ ಆ ದಿನಗಳು ಚೇತನ್ನು ಅವ್ರು ವಾಲಂಟ್ರಿಯಾಗಿ ಹೋಗಿ ಸಿನಿಮಾ ನೋಡಬೇಕಾದ್ರೆ ನಮ್ಮ ಪಿ we are ಅವ್ರು ಮಾಡಿದ್ರು, ಹಿಂಗೆ ಚೇತನ್ ಅವ್ರು ನೋಡ್ತಾ ಇದ್ದಾರೆ. ಅವ್ರನ್ನ ಹೋಗಿ ಮೀಟ್ ಮಾಡಿದೆ. ಅವ್ರು ಮೀಟ್ ಮಾಡಿ ಅವ್ರ ವೈಫ್ ಕೇಳಿದೆ, ಮೇಡಮ್ ಏ ಹೆಂಗೆ ಬಂದ್ರಿ, ಏನು ಕೇಳಿ ಬಂದ್ರಿ? ಇಲ್ಲ, ನಾನು ರಿವ್ಯೂ ನೋಡಿದ್ದೆ, ಪ್ಲಸ್ಸು ಬಝ್ ಚೆನ್ನಾಗಿದೆ ನಿಮ್ಮ ಸಿನಿಮಾ ಅಂತಲೇ ಬಂದೆ ಅಂತ ಹೇಳಿದ್ರು. ಆ ಥರ ಮೌತಿಂದ ಸ್ಪ್ರೆಡ್ ಆಗಬೇಕು. ಆ ಸ್ಪ್ರೆಡ್ ಆಗೋ ಟೈಮನ್ನು ಜ ಜಲ್ದಿ ರೀಚ್ ಮಾಡುವಂಥ ಕೆಲಸಗಳು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಮೇಡಮ್. ಆ ಥರದ್ದೇನು ಸಮಸ್ಯೆ ಇಲ್ಲ. ಜ ಜನಗಳು ಬರ್ತಾಯಿಲ್ಲ ಅದು ಇದು ಎಲ್ಲ ಸುಳ್ಳು ಮೇಡಮ್. ಎಲ್ಲ ಬ ಬರ್ ಅವರು ನಾನು ಹೇಳ್ತಿರಲ್ಲ, ವಾಕಿನ್ ಎಷ್ಟಿದೆ ಎಲ್ಲ ಮಾಲ್ ಥಿಯೇಟ್ರಲ್ಲಿ ಅಂತ ನಾನು ಕೇಳಿದ್ರೆ ಅವ್ರು ತುಂಬ ಚೆನ್ನಾಗೇ ಹೇಳ್ತಾ ಇದ್ದಾರೆ, ಇಲ್ಲ ಸರ್ ಬರ್ತಾ ಇದ್ದಾರೆ ಜನ, ನೀವು ಪ್ರಮೋಟ್ ಮಾಡಿ ಕಂಟೆಂಟ್ ಹಿಂಗಿದೆ ಅಂತ ತಲುಪಿಸಿ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ನಾವೂ ಹಂಗೆ ಶುಕ್ರವಾರ ನಮ್ದು ಅಂಥ ಓಪನಿಂಗ್ ಇಲ್ಲ ಅಂದ್ರೂ ಶನಿವಾರದಿಂದ ನಮ್ಮ ಕಂಟೆಂಟ್ ಇಟ್ಕೊಂಡು ಮಾತಾಡಿದ್ದಕ್ಕೇ ಇಲ್ಲಿವರೆಗೂ ಸಸ್ಟೈನ್ ಆಗಿ ಸಿನಿಮಾ ಬರ್ತಾ ಇರೋದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.